ಮೋಶೆ ಆದ ನಂತರ ಯೆಹೋಶುವ ತಲೆಮಾರು ಎದ್ದೇಳಬೇಕು. ಅದೇ ರೀತಿ ಅದೇ ಎಲಿಯನಾದ ನಂತರ ಎಲಿಷ ತಲೆಮಾರುಗಳು ಎದ್ದೇಳಬೇಕು. ಮುಂದೆ ನಾನು ಮಾತ್ರ ಅಲ್ಲ ಸೇವೆ ಮಾಡೋದು, ಮುಂದಿನ ತಲೆಮಾರುಗಳು ಸೇವೆ ಮಾಡತಕ್ಕಂತೆ ಯೇಸು ಸ್ವಾಮಿ ಏನು ಮಾಡಿದ್ರು? ಹನ್ನೆರಡು ಜನ ಶಿಷ್ಯನ ಆರಿಸಿಕೊಂಡ್ರು. ಹನ್ನೆರಡು ಜನ ಶಿಷ್ಯನ ಆರಿಸಿಕೊಳ್ಳೋದು, ಅದರಲ್ಲಿ ಹನ್ನೊಂದು ಜನ ಶಿಷ್ಯರು ಏನು ಮಾಡಿದ್ರು? ದೇವರಿಗೆ ಭಯಂಕರವಾದ ರೀತಿಯಲ್ಲಿ ಸೇವೆ ಮಾಡಿದ್ರು. ಅದೇ ರೀತಿ ದೇವರ ಮಕ್ಕಳೇ, ನಾವೇನು ಮಾಡಬೇಕು? ಅನೇಕ ಯ- ನಾನು ಸೇವೆ ಮಾಡೋದು ಮಾತ್ರ ಅಲ್ಲ, ನಾನು ಅನೇಕರಿಗೆ ಬೆಳಕಾಗಿರೋದು ಮಾತ್ರ ಅಲ್ಲ, ನಾನು ಎದ್ದು ಪ್ರಕಾಶಿಸೋದು ಮಾತ್ರ ಅಲ್ಲ, ನಾವು ಅನೇಕ ಯಾಜಕರನ್ನ ಎಬ್ಬರಿಸಬೇಕು, ಅನೇಕ ಅಪೊಸ್ತಲರನ್ನ ಎಬ್ಬಿಸ್ಬೇಕು, ಅನೇಕ ಸುವಾರ್ತಿಕರನ್ನ ಎಬ್ಬಿಸ್ಬೇಕು. ದೇವರ ಮಕ್ಕಳೇ, ಒಬ್ಬೊಬ್ಬರನ್ನ ಎಂಕರೇಜ್ ಮಾಡಿ ಬಲಪಡಿಸಿ ಎದ್ದೇಳು, ದೇವರ ಅಭಿಷೇಕ ನಿನ್ನ ಮೇಲೆ ಇದೆ, ದೇವರ ಪ್ರಸನ್ನತೆ ನಿನ್ನ ಮೇಲೆ ಇದೆ, ದೇವರ ಏಳು ಪ್ರಕಾಶಿಸು ಬೆಳಕು ನಿನ್ನ ಮೇಲೆ ಉದಯಿಸುತ್ತದೆ ಅಂತ ಹೇಳಿ ನಾವು ಒಬ್ಬೊಬ್ಬರನ್ನ ಯಾಜಕನಾಗಿ ನಾವು ಎಬ್ಬಿಸುವರಾಗಿರ್ಬೇಕು. ಯೇಸು ಸ್ವಾಮಿ ಬಂದು ಸುಮ್ಮನೆ ಕುಳಿತುಕೊಳ್ಳಿಲ್ಲ. ಯೇಸು ಸ್ವಾಮಿ ಮಾತ್ರನೇ ಅದ್ಭುತಗಳು ಮಾಡಲಿಲ್ಲ. ಯೇಸು ಸ್ವಾಮಿ ಮಾತ್ರನೇ ತಂದೆಯಾದ ದೇವರ ಚಿತ್ತ ನೆರವೇರಿಸಲಿಲ್ಲ. ಯೇಸು ಸ್ವಾಮಿ ಜೊತೆ ಹನ್ನೆರಡು ಜನ ಶಿಷ್ಯನ ಆರಿಸಿಕೊಂಡು ಅದರಲ್ಲಿ ನಂಬಿಗಸ್ತರಾಗಿ ಹನ್ನೊಂದು ಜನ ಶಿಷ್ಯರು ಬಲವಾದ ರೀತಿಯಲ್ಲಿ ಸೇವೆ.